ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಅನ್ನಭಾಗ್ಯ ಸ್ಕೀಮಿನ ಒಂದು ಅಪ್ಡೇಟ್ನ ಕೊಡ್ತಾ ಇದ್ದೀನಿ. ಏನಪ್ಪ ಇದು ಅನ್ನಭಾಗ್ಯ ಸ್ಕೀಮಿನ ಅಪ್ಡೇಟ್ ಅಂದರೆ, ಎಲ್ಲರೂ ಅನ್ನಭಾಗ್ಯ ಸ್ಕೀಮಿನ ಹಣ ಬರುತ್ತೋ ಇಲ್ವೋ, ನಿಂತೋಗುತ್ತಾ? ಇವಾಗ ಬೇರೆ ಡಿಸೆಂಬರ್ ಮೂವತ್ತರಿಂದ ಏನು ಕಾರ್ಮಿಕರು B M T C, K S R T C ಮತ್ತು N W K R T C ಅವರೆಲ್ಲರದು K R T ಸಿದು ಅವರ ಕಾರ್ಮಿಕರು, conductor, bus driver, driver cum conductor ಹಾಗೂ ಏನು ಸಿಬ್ಬಂದಿ ವರ್ಗ ಎಲ್ಲ ಇದ್ದಾರೆ, ಅವರು ಒಂದು ಮುಷ್ಕರಕ್ಕೆ ಕೂರ್ತಿದ್ದಾರೆ. ಅನಿರ್ದ ಅನಿರ್ದಿಷ್ಟಾವಧಿ ಒಂದು ಬಂದ್ಗೆ ಕರೆಯನ್ನು ಕೊಟ್ಟಿದ್ದಾರೆ ಡಿಸೆಂಬರ್ ಮೂವತ್ತರಿಂದ. ಅವರ ಕರೆಗಳೇನೆಂದ್ರೆ, ಎಷ್ಟೋ ಅವರ ರಿಕ್ವೆಸ್ಟ್ಗಳಿದ್ದಾವೆ. ನಮಗೆ ಮೂವತ್ತು ತಿಂಗಳಿಂದ ಸ್ಯಾಲರಿ ಸರಿಗೆ ಬಂದಿಲ್ಲ, ಸ್ಯಾಲರಿ ಪರಿಷ್ಕರಣೆ ಆಗಿಲ್ಲ ಹಾಗೂ ಇನ್ನೂ ಹಲವಾರು ರಿಕ್ವೆಸ್ಟ್ಗಳಿದ್ದಾವೆ. ಆ ಕಾರಣಕ್ಕೋಸ್ಕರ ಅವರು ಸರ್ಕಾರಕ್ಕೆ ಇವೆಲ್ಲ ರಿಕ್ವೆಸ್ಟ್ನ ಮಾಡಿಬಿಟ್ಟು ಬಂದ್ಗೆ ಕರೆ ಕೊಡ್ತಾ ಇದ್ದಾರೆ. ಹಾಗೂ ಎಷ್ಟು ದಿವಸ ಇರುತ್ತೋ ಗೊತ್ತಿಲ್ಲ. ಆ ಕಾರಣಕ್ಕೋಸ್ಕರ ನೀವೇನಾದರೂ ನಿಮ್ಮ ಫ್ಯಾಮಿಲಿನ ಕರ್ಕೊಂಡು ಹೊರಗೆ ಹೋಗ್ತಾ ಇದ್ರೆ, ಟ್ರಿಪ್ನ ಮಾಡ್ತಿದ್ರೆ, ಡಿಸೆಂಬರ್ ಮೂವತ್ತೊಂದನೇ ತಾರೀಕು ನ್ಯೂ ಇಯರ್ ನೀವು ಬೇರೆ ಕಡೆ ಸೆಲೆಬ್ರೇಟ್ ಮಾಡಬೇಕು. ಅದರಲ್ಲೂ ಶಕ್ತಿ ಯೋಜನೆ ಅಡಿಯಲ್ಲಿ ಹೆಣ್ಮಕ್ಳು ಏನಾದ್ರು ತುಂಬ ಟ್ರಾವೆಲ್ ಮಾಡ್ತೀರಾ ಅಂದರೆ ಆದಷ್ಟು ಟ್ರಾವೆಲ್ ಮಾಡೋದನ್ನ ಒಂದು ಮಟ್ಟಕ್ಕೆ ಸ್ವಲ್ಪ ಮಟ್ಟಕ್ಕೆ ನಿಲ್ಲಿಸಿ. ಅವು ಇವೆಲ್ಲ ಮುಷ್ಕರ ಕಾರಣಕ್ಕೂ ಇರೋ ಕಾರಣಕ್ಕೋಸ್ಕರ ಸ್ವಲ್ಪ ಮಟ್ಟಿಗೆ ಹೋಗಬೇಡಿ. ನೀವು ಮನೇಲೇ ಆಚರಿಸಿ ಅಥವಾ ಅಕ್ಕಪಕ್ಕ ಸುತ್ತಮುತ್ತಲು ನಿಮ್ಮ ಮನೆ ಸುತ್ತಮುತ್ತಲೇ ಆಚರಿಸಿ, ದೂರ ಟ್ರ ಪ್ರಯಾಣ ಮಾಡಬೇಡಿ. ಅದು ಬಂದ್ಗಳ ಬಂದಾಗಿರೋ ಕಾರಣಕ್ಕೋಸ್ಕರ ನಿಮಗೆ ಬಸ್ಗಳು ಸರಿ ಟೈಮ್ಗೆ ಸಿಗಲ್ಲ ಹಾಗೂ ಬಸ್ ಎರಡರಿಂದ ಮೂರು ದಿವಸ ಅಂತೂ ಮಿನಿಮಮ್ ಸಿಗೋಕ್ಕೆ ಸಾಧ್ಯನೇ ಇಲ್ಲ. ಹಾಗೂ ಎಷ್ಟು ದಿವಸ ಬಂದಿರುತ್ತೆ ಅನ್ನೋದು ಕೂಡ ನಮಗೆ ಸರಿಯಾದ ಮಾಹಿತಿನ ಸಿಕ್ಕಿಲ್ಲ. ಆ ಕಾರಣಕ್ಕೋಸ್ಕರ ಹುಷಾರಾಗಿರಿ. ಹೆಣ್ಣು ಮಕ್ಕಳು ಯಾರ್ಯಾರು ಶಕ್ತಿ ಯೋಜನೆ ಅಡಿ ಟ್ರಾವೆಲ್ನ ಮಾಡ್ತೀರಾ, ಅದರಲ್ಲೂ ಗಂಡು ಮಕ್ಕಳಾದ್ರೂ ಪರವಾಗಿಲ್ಲ, ಹೆಣ್ಮಕ್ಳಾದ್ರೂ ಪರವಾಗಿಲ್ಲ, ಶಕ್ತಿ ಯೋಜನೆ ಅವಲಂಬ ಅವಲಂಬಿತರಾದ್ರೂ ಪರವಾಗಿಲ್ಲ, ಅವಲಂಬನೆ ಇಲ್ಲದೇ ಇದ್ರೂ ಪರವಾಗಿಲ್ಲ, ಹುಷಾರಾಗಿ ಟ್ರಾವೆಲ್ನ ಮಾಡಿ ಅಂತ ಹೇಳ್ತಾ, ಏನಂದರೆ ಇನ್ನು ಐದರಿಂದ ಆರು ದಿವಸದಲ್ಲೇ ಏನು ಪೆಂಡಿಂಗ್ ಹಣ ಏನಿದೆ ಅನ್ನಭಾಗ್ಯ ಸ್ಕೀಮಿಂದು, ಮುನಿಯಪ್ಪ ಅವರು ಏನಿದ್ದಾರೆ ಆಹಾರ ಇಲಾಖೆ ನೋಡ್ಕೊಂತಾರೆ, ಮಿನಿಸ್ಟ್ರಿ ಏನಾಗಿದ್ದಾರೆ ಅವರು, ಮಿನಿಸ್ಟರ್ ಏನಾಗಿದ್ದಾರೆ, ಕಾಂಗ್ರೆಸ್ ಸರ್ಕಾರದ ಮಿನಿಸ್ಟರ್ ಆಗಿದ್ದಾರೆ, ಅವರು ಒಂದು ಪ್ರಾಮಿಸ್ ಮಾಡಿದ್ದಾರೆ, ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಪ್ರೆಸ್ ಮೀಟಲ್ಲಿ ಕೂಡ ಒಂದು ರಿಲೀಸ್ ಆಗಿದೆ. ಏನಂತಂದ್ರೆ ಇನ್ನು ಐದು ಆರು ತಿಂಗಳಲ್ಲಿ ಏನೇನು ಹಣ ಪೆಂಡಿಂಗ್ ನೋಡ್ಕೊಂಡಿದ್ದಾರೆ ಅವೆಲ್ಲ ರಿಲೀಸ್ ಆಗ್ತಾ ಬರುತ್ತೆ. ಅದರಲ್ಲೂ ಇನ್ನು ಐದರಿಂದ ಆರು ದಿವಸದಲ್ಲಿ ಒಂದು ಗುಡ್ ನ್ಯೂಸ್ ಸಿಗುತ್ತೆ. ಜನವರಿ ಮೊದಲನೇ ವಾರದಲ್ಲಿ ಈ ಗುಡ್ ನ್ಯೂಸ್ ನಿಮ್ದಾಗಿರುತ್ತೆ. ನಿಮಗೆ ಈ ಪೆಂಡಿಂಗ್ ಸೆಟಲ್ಮೆಂಟ್ ಹಣ ಏನಿದೆ ಅದು ಬರಕ್ಕೆ ಶುರು ಆಗುತ್ತೆ ಅನ್ನೋ ಮಾಹಿತಿ ಒಂದ್ಸಲ ಶುರು ಆಗುತ್ತೆ. ಒಂದ್ಸಲ ಒಬ್ಬರಿಗೆ ಶುರು ಆದರೆ ನಿಮಗೆ ಕೂಡ ಎಷ್ಟು ತಿಂಗಳಿಂದ ಅನ್ನಭಾಗ್ಯ ಅಮೌಂಟ್ ಬಂದಿಲ್ಲ, ಅನ್ನಭಾಗ್ಯ ಸ್ಕೀಮಿನ ಅಮೌಂಟು ನಿಮಗೆ ಬರ್ತಾ ಇದೆಯಲ್ಲ ಕರೆಕ್ಟಾಗಿ, ಹಾಗೂ ನಿಮಗೆ ಅಕ್ಕಿ ಸಿಗ್ತಾ ಇದೆಯಲ್ಲ, ಐದು ಕೆ ಜಿ ಅಕ್ಕಿ ನಿಮಗೆ ಕರೆಕ್ಟಾಗಿ ತಿಂಗಳ ತಿಂಗಳ ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗೆ ಬರಬೇಕು, ಅದು ನಿಮಗೆ ಬರ್ತಾ ಇದೆಯಲ್ವ? ನೀವು ಯಾವ ಜಿಲ್ಲೆಯಿಂದ ನೋಡ್ತಾ ಇದ್ದೀರಾ ಹಾಗೂ ನಮಗೆ ಕಮೆಂಟಲ್ಲಿ ಎಸ್ ಅಂತ ತಿಳಿಸ್ಕೊಡಿ ಅಥವಾ ನೋ ಅಂತ ಕೂಡ ಟೈಪ್ ಟೈಪ್ ಮಾಡಿ ಕಳಿಸಿ. ಹಾಗೂ ನಿಮ್ಗೆ ಎಷ್ಟು ತಿಂಗಳಿಂದ ಹಣ ಬಂದಿಲ್ಲ ಅನ್ನೋ ಬಗ್ಗೆ ಅಂತ ಕೂಡ ನಮಗೆ ಕಮೆಂಟಲ್ಲಿ ತಿಳಿಸ್ಕೊಡಿ. ಹಾಗೆ gruhalakshmi ಕೂಡ ಎಷ್ಟು ಜನ ವೆಯ್ಟ್ ಮಾಡ್ತಾ ಇರ್ತೀರಾ, ಹದಿನೈದನೇ ಕಂತಿನ ಹಣ ಎಲ್ಲರಿಗೂ ಕರೆಕ್ಟಾಗಿ ಬಂದಿದೆ, ಹದಿನಾರನೇ ಕಂತಿನ ಹಣ ರಿಲೀಸ್ ಆಗಿಲ್ಲ ಅಂಥವ್ರು ಸ್ವಲ್ಪ ಮಟ್ಟಕ್ಕೆ ವೆಯ್ಟ್ ಮಾಡಬೇಕಾಗುತ್ತೆ. ನೀವು ಜನವರಿ ಮೊದಲನೇ ವಾರ ಅಥವಾ ಜನವರಿ ಹತ್ತನೇ ತಾರೀಕುವರೆಗೂ ನೀವು ವೆಯ್ಟ್ ಮಾಡಬೇಕಾಗುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ನೆಕ್ಸ್ಟ್ ಅಪ್ಡೇಟ್ ಇಟ್ಕೊಂಡು ಮುಂದೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ gruhalakshmi, ಗೃಹಜ್ಯೋತಿ, ಕಾಂಗ್ರೆಸ್ ಗ್ಯಾರಂಟಿಗಳಾದ ಯುವ ನಿಧಿ, ಗೃಹ ಗೃಹ ಶಕ್ತಿ ಯೋಜನೆ ಇರ್ಬೋದು ಅಥವಾ ಗೃಹ ಜ್ಯೋತಿ ಯೋಜನೆ ಇರ್ಬೋದು, ಇದರ ಬಗ್ಗೆ ಅಪ್ಡೇಟ್ಸ್ ನಮ್ಮ ಕೂಡ ಫಸ್ಟ್ ಬರುತ್ತೆ, ಅದನ್ನ ಯಾವುದು ಮಿಸ್ ಮಾಡ್ಕೋಬಾರ್ದು. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಅಂತ ಮರಿಬೇಡಿ. ಬೆಲ್ ಐಕನ್ ಒತ್ಬಿಟ್ಟು ಡ್ರಾಪ್ ಡೌನ್ ಆಲ್ ಆಪ್ಷನ್ ಬರುತ್ತೆ, ಅದನ್ನ ಒಂದ್ಸಲ ಕ್ಲಿಕ್ ಮಾಡಿಬಿಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ನೆಕ್ಸ್ಟ್ ಅಪ್ಡೇಟ್ ಅಲ್ಲಿ ನಿಮ್ಮ ಮುಂದೆ ಸಿಗ್ತೀನಿ ಸ್ನೇಹಿತರೆ.